ಬಾಪೂಜಿ ವಿದ್ಯಾಸಂಸ್ಥೆ ಡಿಆರ್ಎಂ ವಿಜ್ಞಾನ ಕಾಲೇಜು ಹಾಗೂ ಸಾಂಸ್ಕೃತಿಕ ಸಂಘಗಳ ಸಹಯೋಗದೊಂದಿಗೆ ವಾರ್ಷಿಕ ಸಮಾರೋಪ ಸಮಾರಂಭ ಮತ್ತು ಡಿಆರ್ಎಂ ಸಂಭ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. davanagere ನಗರದ ಜೆಜೆಎಂ ವೈದ್ಯಕೀಯ ಕಾಲೇಜಿನ ಬಾಪೂಜಿ ಆಡಿಟೋರಿಯಂನಲ್ಲಿ ಹಮ್ಮಿಕೊಂಡಿದ್ದಂತಹ ಕಾರ್ಯಕ್ರಮವನ್ನು davanagere ವಿಶ್ವವಿದ್ಯಾನಿಲಯದ ರಿಜಿಸ್ಟ್ರಾರ್ ಶಬ್ಬೀರ್ ಬಾಷಗಂಟಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಫೋನ್ ಬಳಕೆ ಕಡಿಮೆ ಮಾಡಿ ಪ್ರತಿನಿತ್ಯ ಪೇಪರ್ ಓದುವ ಜೊತೆಗೆ ನ್ಯೂಸ್ ನೋಡಬೇಕು, ಜಾಗತಿಕ ವಿಚಾರದ ಬಗ್ಗೆ ಮಾಹಿತಿ ಪಡೆಯಬೇಕು, ಆಗ ಮಾತ್ರ ಪ್ರತಿಯೊಬ್ಬರು ಅಧಿಕಾರಿಯಾಗಲು ಸಾಧ್ಯ ಎಂದು ಕಿವಿಮಾತು ಹೇಳಿದರು. ಇದೇ ವೇಳೆ ದೆಹಲಿ ನಡೆದ ಗಣರಾಜ್ಯೋತ್ಸವದ ಪೆರೇಡಿನಲ್ಲಿ ಭಾಗವಹಿಸಿದಂತಹ ಡಿಆರ್ಎಂ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಜೊತೆಗೆ ವಿವಿಧ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದಂತಹ MP Roopashree, J Shivappa, S Vinay ಸೇರಿದಂತೆ ಕಾಲೇಜು ಆಡಳಿತ ಮಂಡಳಿ, ಬೋಧಕ, ಬೋಧಕೇತರ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳಿದ್ದರು.
Student life is golden life ಅಂತ ಹೇಳ್ತಾರೆ. ಈಗಿನ ಸಿಚುವೇಶನ್ನಲ್ಲಿ ನಾವು ಈಗ ಕಳೆದ 20-25 ವರ್ಷಗಳು ಅಥವಾ 30 ವರ್ಷಗಳ ಹಿಂದಿನ ವಿದ್ಯಾರ್ಥಿ ಜೀವನಕ್ಕೂ ಈಗಿನ ವಿದ್ಯಾರ್ಥಿ ಜೀವನಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂತಂದರೆ ಅವಾಗ ನಾವು ಯೂನಿವರ್ಸಿಟಿಯಲ್ಲಿ ಓದ್ಬೇಕಾರ ನಾವು ಪತ್ರ ಬರಿತಾ ಇದ್ವಿ, ಏನಂತಂದರೆ ನಾನು ಕ್ಷೇಮವಾಗಿದ್ದೇನೆ, ನೀವು ಕ್ಷೇಮವಾಗಿದ್ದೀರಾ ಅಂತ. ನಮ್ಮ ತಂದೆ ತಾಯಿಗಳಿಗೆ ಗುಲ್ಬರ್ಗಾದಿಂದ ಹೂವಿನಡಗಲಿಗೆ ಬರಿತಾ ಇದ್ವಿ. ಅವರು ಒಂದು ತಿಂಗಳ 15 ದಿವಸ ಒಂದು ಪತ್ರ ಬರ್ತಿತ್ತು. ಆ ಪತ್ರ ಬಂದು ಹಾಸ್ಟೆಲ್ನಲ್ಲಿ ಇಟ್ಟಂತದ್ದು ಇಷ್ಟು ಖುಷಿ ಆಗ್ತಾ ಇತ್ತು ನಮಗೆ. ಬಟ್ ಆ ಖುಷಿ ಈಗ ಕಾಣ್ತಾ ಇಲ್ಲ. ಯಾಕೆ ಕಾಣ್ತಾ ಇಲ್ಲ ಅಂದರೆ ನಾವು ಪ್ರತಿದಿನ ಮೊಬೈಲಲ್ಲಿ ಮಾತಾಡ್ತಾ ಇದ್ದೀವಿ. ತಂದೆ ತಾಯಿಗಳ ಜೊತೆ ಆಗಿರ್ಬೋದು, ನಮ್ಮ ಸ್ನೇಹಿತರ ಜೊತೆ ಆಗಿರ್ಬೋದು, ಬಂಧು ಬಳಗದ ಜೊತೆ ಆಗಿರ್ಬೋದು ಮಾತಾಡ್ತಾ ಇದ್ವಿ. ಇದು ಒಂದು ಅವಕಾಶಗಳು ಇದ್ದಾವೆ. ಎರಡನೇದು, ತಾವು ಈ ಸ್ನೇಹ ಸಂಬಂಧ, ಈಗೇನಂದ್ರೆ ರಕ್ತ ಸಂಬಂಧಕ್ಕಿಂತ ಸ್ನೇಹ ಸಂಬಂಧನೇ ಮೇಲ ಅಂತ ಹೇಳ್ತಾರೆ. ತಾವೆಲ್ಲ ಅದನ್ನ ನೋಡಿರ್ಬೋದು ಮತ್ತು ಅದನ್ನು ಅನುಭವಿಸಿರ್ಬೋದು, ಗಮನಿಸಿರ್ಬೋದು. ಯಾಕಂದರೆ ಈ ಸ್ನೇಹ ಐತಲ್ಲ, ಈ ಸ್ನೇಹ ಎಲ್ಲದಕ್ಕಿಂತ ಮಿಗಿಲಾದಂತಹ ಒಂದು ಸಂಬಂಧ, ಅದು ವರ್ಣಿಸಲು ಅಸಾಧ್ಯವಾಗಿರುವಂಥ ಸಂಬಂಧ. ಈ ಸ್ನೇಹ ಸಂಬಂಧ ಅನ್ನೋದು ತಾವು ಯಾವತ್ತೂ ಕೂಡ ಬಿಡಬಾರ್ದು ಅಂತಕ್ಕಂಥದ್ದು. ಯಾಕಂದ್ರೆ ನಾವು ಈಗೂ ಕೂಡ ನಮ್ಮ ನಮ್ಮ ಊರಲ್ಲಿ ನಮ್ಮ ಜೊತೆಯಲ್ಲಿ ಓದಿರುವಂತಹ ನಮ್ಮ ಎಲ್ಲ ಬಳಗ ನಾವು ಹೋದರೆ ಸಾಕು, ಒಂದು ಪ್ರತಿ ವರ್ಷ ಒಂದು ಫಂಕ್ಷನ್ ಮಾಡುವಂಥದ್ದು ಮತ್ತು ಯಾವುದೇ ಪ್ರೋಗ್ರಾಮ್ ಇದ್ರೂ ನಾವು ಅಟೆಂಡ್ ಆಗುವಂಥ ಪ್ರಯತ್ನ ಮಾಡುವಂಥದ್ದು ಕೂಡ ನಾವು ಮಾಡ್ತೀವಿ, ಏನೇ ಬ್ಯುಸಿ ಇದ್ರೂ ಕೂಡ. ಅದನ್ನು ತಾವು ಕೂಡ ಮಾಡ್ರಿ ಅಂತ ಹೇಳಿ. ಇನ್ನು ಜ್ಞಾನದ ಬಗ್ಗೆ ಹೇಳ್ಬೇಕಂತಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಭಕ್ತಿ ಇಲ್ಲದ ಬಡವ ನಾನಯ್ಯ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ ಅಂತ.